ಶತ್ರುವನ್ನು ನೀನು ಪ್ರೀತಿಸು, ನಿನಗೆ ಕೆಟ್ಟದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು. ಇದರ ಮೀನಿಂಗು, ನಾವು ಯಾವ ಶತ್ರುಗಳಿಗೆ ಒಳ್ಳೆಯದನ್ನು ಬಯಸಬೇಕು, ಏಕೆಂದರೆ ಶತ್ರುಗಳು ನಮಗೆ ಕೆಟ್ಟದನ್ನು ಬಯಸುತ್ತಾರೆ, ನಾವು ಒಳ್ಳೆಯದನ್ನು ಬಯಸಬೇಕು. ಭಯ ಇದೆ ಅಂತ ಹೇಳಬಾರದು, ಭಯಕ್ಕೆ ಧೈರ್ಯ ಇದೆ ಅಂತ ಹೇಳಬೇಕು. ಏ ಮೀನಿಂಗು, ಏಕೆಂದರೆ ಭಯ ನಮ್ಮ ನಮಗೆ ಏನು ಮಾಡಲು ಆಗುವುದಿಲ್ಲ. ಭಯ ಅದುಗಲ್ಲ. ಹಾಗೆ ಧೈರ್ಯ ಸಾಧನೆಯ ಮೆಟ್ಟಿಲು. ದೇವನೊಬ್ಬ ನಾಮ ಹಲವು ಅಂದರೆ ಮೀನಿಂಗು, ಭಗವಂತ ಒಬ್ಬನೇ. ಒಂದೊಂದು ಧರ್ಮದಲ್ಲಿ ಒಂದೊಂದು ಹೆಸರಿನಲ್ಲಿ ಕರೆಯುತ್ತಾರೆ, ಆದರೆ ಭಗವಂತ ಬೇರೆ ಬೇರೆ ಅಲ್ಲ. ಒಂದೊಂದು ಧರ್ಮದ ಭಾವನೆಯ ನಂಬಿಕೆ ಅಂತ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.